ನಾಡಿನ ಸಮಸ್ತ ಕೃಷಿ ಮಿತ್ರರಿಗೆ ಈ ಕೃಷಿ ದೂತನ ನಮಸ್ಕಾರ. ನಾವಿವತ್ತು ಈ ವಿಡಿಯೋದಲ್ಲಿ ಬಸವಣ್ಣನವರ ಜನ್ಮಭೂಮಿ ಬಸವನ ಬಾಗೇವಾಡಿ ತಾಲೂಕಿನ ಪ್ರಗತಿಪರ ರೈತ ಮತ್ತು ಈರುಳ್ಳಿ ಬೆಳೆಗಾರರಾದಂತಹ ಪ್ರವೀಣ್ ದಳವಾಯಿಯವರ ಮನದಾಳದ ಮಾತನ್ನು ಕೇಳೋಣ.
ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ಇದು ಉಳ್ಳಾಗಡ್ಡಿ ಎಷ್ಟು ಎಕರೆ ಒಳಗದ?
ಸರ್, 6 ಎಕರೆ ಐತ್ರಿ ಸರ್ ಉಳ್ಳಾಗಡ್ಡಿ.
ಯಾವ ಬೀಜ ಹಾಕಿರಿ?
ಇವು ಎಲ್ಲೋರ ಹಾಕ್ಯವ ಸರ್, ಎಲ್ಲೋರ ಒಂಡ್ರತ್ ಹಾಕ್ಯವ್ರಿ.
ಹಾಂ, ಎಕರೆಗೆ ಎಷ್ಟು ಹೊಕ್ಕದ್ರಿ ಬೀಜ?
ಸರ್, ಎಕರೆಗೆ 3.5ರಿಂದ 4 ಪ್ಯಾಕೆಟ್ ಬೀಜ ಹೋಗ್ತದೆ.
ಹಾಂ, ಏನೇನು ಲಾಗೋಡಿ ಮಾಡಿರಿ ಸರ್ ಇದಕ್ಕೆ?
ಇದಕ್ಕೆ ಮೊದಲ ಬೀಜ, ಗೊಬ್ಬರ, ಸದಿ ಮತ್ತು ಲೇಬರ್ ಚಾರ್ಜ್, ಟ್ರಾನ್ಸ್ಪೋರ್ಟೇಷನ್ ಇಷ್ಟೆಲ್ಲ ಖರ್ಚು ಮಾಡೇವ್ರಿ. ಭಾಳ ಐತ್ರಿ ಸರ್ ಲಾಗೋಡಿ ಇದು.
ಅಂದಾಜು ಒಂದು ಎಕರೆಗೆ ಖರ್ಚು ಎಷ್ಟು ಆಕ್ಕದ್ರಿ ಉಳ್ಳಾಗಡ್ಡಿದು?
ಸರ್, ಅಂದಾಜು ಒಂದು ಎಕರೆಗೆ 40ರಿಂದ 50 ಸಾವಿರ ರೂಪಾಯಿ ಖರ್ಚು ಆಕೈತ್ರಿ ಸರ್ ಉಳ್ಳಾಗಡ್ಡಿ.
ಅಂದ್ರೆ ಒಂದು ಎಕರೆಗೆ 40ರಿಂದ 50 ಸಾವಿರ.
ಅಂದಾಜು.
50,000 ಹಿಡ್ದೆ ಅಂದರು 6 ಎಕರೆಗೆ 3 ಲಕ್ಷ ರೂಪಾಯಿ ಆಯ್ತು ಖರ್ಚು.
ಹಾಂ ಸರ್, 3 ಲಕ್ಷ ರೂಪಾಯಿ ಆಕೈತ್ರಿ. 50,000.
ರೇಟ್ ಏನದ ಸದ್ದ ಉಳ್ಳಾಗಡ್ಡಿದು?
ರೇಟ್ ಈ ಸದ್ದ 400ರಿಂದ 500 ರೂಪಾಯಿ ರೇಟ್ ಐತಿ ನೋಡಿರಿ ಸರ್.
ಹೋದ್ ಸರಿ ಏಟ್ ತೊಂದಿರಿ ಉಳ್ಳಾಗಡ್ಡಿ ಈ ಟೈಮ್ಗೆ ರೇಟ?
ಹೋದ ಸರಿ ಈ ಟೈಮ್ 3,000ರಿಂದ 4,000 ರೂಪಾಯಿ ರೇಟ್ ತೊಗೊಂಡೇವ್ರಿ.
ಹಾಂ.
ಆದ್ರೆ ಈಗ 400ರಿಂದ 500 ತೊಳತ್ತಾರ ನಮ್ಮಿಂದ.
ಹ್ಞೂ ಹ್ಞೂ
ನಾವು ಉಳ್ಳಾಗಡ್ಡಿ ಕಿತ್ತಬೇಕೋ ಏನು ಅಲ್ಲೇ ನೆಲ್ದಾಗ ಬಿಡಬೇಕೋ ಅಂತ ವಿಚಾರ ಮಾಡಾಕತ್ತೀವಿ ರೀ. ಹಂಗೆ
400ರಿಂದ 500 ರೇಟ್ ಇದ್ರೆ ನಿಮ್ಗೆ ಹಾಕಿದ ಲಾಗೋಡಿನೂ ಬರಂಗಿಲ್ಲ.
ಲಾಗೋಡಿನೂ ಒಂದು ಎಕರೆಗೆ 50ರಿಂದ 60 40ರಿಂದ 50 ಸಾವಿರ ರೂಪಾಯಿ ಹೋಕ್ಕೈತೆ ಸರ.
ಹ್ಞೂ
ಬಂದಿದ್ದ ಲಾಭನೂ ಅಲ್ಲೇ ಅವರಿಗೆ ಕೊಡೋದಾಕೈತೆ ಸರ್ ಲೇಬರ್ಕ. ನಾವು ಉಲ್ಟಾ ಮೈ ಮ್ಯಾಗ ಐತ್ರಿ ಸರ್ ಈ ವರ್ಷದ್ದು ರೈತರದು.
ಹ್ಞೂ ಸರ್ಕಾರದಿಂದ ಏನ್ರಿ ಬೆಂಬಲ ಬೆಲೆ ಅದು ಏನ್ರಿ ಸಿಕ್ಕದ ನಿಮ್ಗೆ?
ಸರ, ಬೆಂಬಲ ಬೆಲೆ ಅದು ಏನು ಸಿಕ್ಕಿಲ್ಲ ಸರ. ಆದ್ರೆ ನ್ಯೂಸ್ನ್ಯಾಗ ಪೇಪರ್ನ್ಯಾಗ ಬರೇ ಬೆಂಬಲ ಬೆಲೆ ಮತ್ತು ಬೆಳೆ ಪರಿಹಾರ ಕೊಡ್ತೇವೆ ಅಂತ ಹೇಳತ್ತಾರ ರೀ. ಇನ್ನಾದರೂ ನಮಗೆ ಮುಟ್ಟಿಲ್ಲ ರೀ ಸರ್ ಅವು.
ಹ್ಞೂ ಹಿಂಗೆ ಉಳ್ಳಾಗಡ್ಡಿ ರೇಟ್ ಇಳೀದು, ಮಾರ್ಕೆಟ್ನಾಗ ರೇಟ್ ಇಲ್ಲಾರ್ದಂಗೆ ಆಗೋದು, ನಿಮ್ಮ ಶ್ರಮಕ್ಕೆ ಏನೂ ಬೆಲೆ ಇಲ್ಲಾರ್ದಂಗೆ ಆಗೋದು, ಇದರಿಂದ ನಿಮ್ಗೆ ಏನು ಅನ್ನಿಸ್ತದೆ?
ಸರ, ನಮಗೆ ಭಾಳ ಬೇಸರ ಆಕೈತಿ ಸರ್. ಉಳ್ಳಾಗಡ್ಡಿ ಹಾಕಬೇಕು ಹಾಕಬಾರ್ದು ಅನಿಸ್ತದೆ ಸರ್.
ಹ್ಞೂ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ನೀವು ಏನ್ರಿ ಹೇಳಕ್ಕೆ ಇಷ್ಟಪಡ್ತೀರೇನು?
ಉಳ್ಳಾಗಡ್ಡಿ ಬೆಳೆಗೆ ಬೆಂಬಲ ಬೆಲೆ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಕಾಟ ಸುದಕ್ಕೆ ತಪ್ಪಿಸ್ಬೇಕಂತೇಳಿ ಮನವಿ ಮಾಡ್ತೇವೆ ನೋಡ್ರಿ ಸರ್. ಉಳ್ಳಾಗಡ್ಡಿ ಬಂದೈತ್ರಿ ಸರ್ ಫಸಲಿಗೆ, ಆದ್ರೆ ರೇಟ್ ಇಲ್ಲ ಸಲೇಂದೆ ನಾವು ಕಿತ್ತಿಸ್ಬೇಕು ಏನು ಅಲ್ಲೇ ಬಿಡಬೇಕು ಅನ್ನೋದೇ ತಿಳಾತಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಮುಂದಿನ ಸರಿ ಈ ಉಳ್ಳಾಗಡ್ಡಿ ಬೆಳಿಬೇಕೋ ಬೆಳಿಬ್ಯಾಡ್ದೋ ಅನ್ಸಾಕತೈತಿ ಸರ್. ಹಂಗಾಗೈತ್ರಿ ರೈತರ ಹಣೆ ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಸರ, ಈ ಬೆಳೆ ರೈತರಿಗೆ ಚಲೋ ಐತ್ರಿ. ಸರ್ಕಾರದಿಂದ ಬೆಂಬಲ ಬೆಲೆ ಆಗ್ಬೇಕ್ರಿ ಸರ್ ಇದಕ್ಕೆ. ಆದ್ರೆ ರೈತರು ಬೆಳಿತಾರ, ಬೆಳಿನೂ ಚಲೋ ಐತ್ರಿ ಸರ. ಇದ್ರೊಳಗೆ ಲಾಭನೂ ಐತ್ರಿ, ಖರ್ಚು ಮಾಡ್ದಟ್ಟು ಲಾಭ ಬರ್ತೈತಿ. ಆದ್ರೆ ಸರ್ಕಾರದಿಂದ ಬೆಂಬಲ ಬೆಲೆ ಸಿಗ್ಬೇಕು ನೋಡ್ರಿ ಸರ್.
ನಿಮ್ಮ ಪ್ರಕಾರ ಈ ಬೆಳಿಗ್ಗೆ ಎಷ್ಟು ರೇಟ್ ಇದ್ರೆ ರೈತಗೆ ಒಳ್ಳೇದು ಅಂತ ಹೇಳಿ ಹೇಳ್ತೀರಿ?
ಸರ್, ಇದಕ್ಕೆ ನಮ್ಮ ಪ್ರಕಾರ ಒಂದು 1500ರಿಂದ 2000 ರೂಪಾಯಿ ಇದ್ರೆ ಸಾಕ್ರಿ ಸರ್ ನಮಗೆ. ಸ್ವಲ್ಪ ನಾವೊಂದು ಪ್ರಾಫಿಟ್ನಾಗ ಇರ್ತೇವೆ, ಲಾಭದೊಳಗೆ ಇರ್ತೇವೆ ಸರ್, ರೈತರು ಲಾಭದಾಗ ಇರ್ತಾರೆ.
ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಕೃಷಿ ಧೂತ. ಧನ್ಯವಾದಗಳು.